ಮಾಡಿ ಮಾಡಿ ಮಾಡಿ.
Thank you.
Congratulations. Thank you.
You also engineering,
No,
ಮೇಲೆ
ಅರೆ ಆಫೀಸ್ ಉಲ್ಲರಿಗೆ ಅಂಚೆ ಪಂಡರಿತ್ತೆ ಮುಪ್ಪ ವರ್ಷ.
Where did you start P U C ಅಲ್ಲಿ ಕಲ್ತೀನಿ?
P U C Saint Patrick's. School
All in Mangalore.
From the beginning ಉಂಡ ಸರ್. ಮುಕ್ಲು ಪುಟ್ಟದಿನ ಮಾತ ಮೂಲೆ, ಮುಕ್ಲು ಪುಟ್ಟದಿನ ಮಾತ ಮುಲ್ಪನೆ. ಯಾನ್ ಜಾಬ್ ಅಂತ ಯಾನ್ ಕೆಮಿಕಲ್ ಇಂಜಿನಿಯರ್.
ನೀರು ಅಲ್ಲಿ ಕಲ್ತೀನಿ?
ಕಲ್ತೀನಿ ಯಾನು ಬೊಕ್ಕ ಹೈಯರ್ ಸ್ಟಡೀಸ್ ಬ್ಯಾಂಗ್ಳೂರ್ ಅಲ್ಲಿ.
ಅಕುಲ ಸುರೇ ಸುರೇಖನ.
Thank you.
Okay.
Thank you so much.
Your achievement is a good message for younger generation in many ways, not only one way.
ಬಂದಿತ್ತು ಸರ್.
ಅದೇ.
ಇಂಬೆರೆಗಳ ಬಂದಿತ್ತು ಆನಿ ಇಜ್ಜಾನ್.
ಅಂದ.
ಕಿಮ್ಮನೆ.
ನೋಡಿ ಬರೋದು.
ಅಂದ.
ಮುಲ್ಪ ಸರ್.
ಓಕೆ.
ನಮ್ಮ ಮಕ್ಕಳ ಪೂರ ಸೇರು ಸ್ವಲ್ಪ.
ಮಂಜುನಾಥ್.
ಮಂಜುನಾಥ್ ಗೌಡ ಆರೊಂದು ಉಲೈ ಬರ್ತದೆ ಹಾಳು ಮಂತ ಪಾಡಿ ಸರ್. ಆರ್ ಏತು ಬಡ್ಚಿ ಬಡ್ಚಿ ಪಂಡಲಕ್ಕೆ ಏನಿದೆ.
ಮೇರೆ ಪಾಪ ಗಾಂಧಿವಾದಿಲ್ಲ. ಕಿಮ್ಮನೆ.
ಅಂದ್.
R C car, not one car.
Car.
ಅವಾಯಿ ಬೊಕ್ಕ recurrent sprayer and harvester.
Okay, ಅವೆಂಚ?
Uh, which will people are not coming to spray the pesticides.
ಅಂದ್.
So a robot can climb up the machine and spray the pesticide, and it is detachable.
Oh, robotic. Uh-huh.
App notification ಕಡಪುಡು ಬೊಕ್ಕ ಕುಡೊಂಜಿ ದಾದ ಪಂಡ ಫಂಕ್ಷನ್ ಪೂರ ಉಪ್ಪುನಗ it will like we can notify through that app to ಪೌರ ಕಾರ್ಮಿಕ saying there is a function at a home and
Full right ಕೊಡ್ತಾರಾ?
Full time.
Full right, ಅದು full right given. Patent ಆಗುತ್ತೆ. ಪೇಟೆಂಟ್ ಅಂತಾರ?
Patent.
Not applied also.
There are seven, eight rounds interview. Technical, ಬೊಕ್ಕ personal round, Technical three rounds.
ಅಂದ. Head office ಉಂಟು.
Head office U K.
ಅಂದ್ ಅಡೆ ಪೋಯಾರ?
Interview panel total uh, twelve, thirteen members ಇರ್ತಾರೆ.
ಅವು ಇಂಟರ್ವ್ಯೂ ಮಲ್ಪುನಕುಲು. How many students applied?
Applied, that we will not.
How, how, how
ಪಂಡ ಇತ್ತೆ ಈ ಕಂಪನಿ ಪೋಯರ ಉಂಡತ್ತ sir.
how, how did you go?
Yeah, correct.
How, how did you get an idea?
Actually doctor ಆಯರ ಮನಸ್ಸಿತ್ತು.
ಅಂದು ಸರ್, ಮೆಡಿಕಲ್ ಮಸ್ತ್ ಟ್ರೈ ಮಂತಲ್ಲ sir.
Ranking was?
Ranking was that time it was
Okay, two thousand twenty two sir.
B M W employees. They all joined together. Main ಪತ್ತು ಜನ trust ಮಲ್ತದ, then they they started the company that time.
Okay, trust startup
Then they took it up again. Instead of getting a new model, because you could it's a sixtieth or fiftieth
ಅಲ್ಲ.
seventy-five years. So congratulations, all the best. We are proud of you. All the best, congratulations.
Thank you so much sir.
ಸರಿ ಆಯ್ತು.
ಮಂಗಳೂರಿನ ಹುಡುಗಿಗೆ ರೋಲ್ಸ್ ರಾಯ್ಸಲ್ಲಿ ಜಾಬ್ ಆಗಿರುವಂಥದ್ದು, ನೀವು ಬಂದು ಅಭಿನಂದನೆ ಕೂಡ ಸಲ್ಲಿಸಿರುವಂಥದ್ದು, ಏನು ಹೇಳ್ತೀರಿ ಇದು?
ನನಗೆ ಅತ್ಯಂತ ಸಂತೋಷವಾಗ್ತದೆ. ಬಹುಶಃ ಇವತ್ತು ನಮ್ಮ ಊರಿನ ಸಹೋದರಿ ರಿತುಪರ್ಣ ಸರೇಶ್ ಮತ್ತು ಗೀತಾ ಸರೇಶ್ ಅವರ ಸುಪುತ್ರಿಯವರು ತನ್ನ ವಿದ್ಯಾಭ್ಯಾಸ ಮಾಡುವಾಗಲೇ ಇವತ್ತು ಆ ರೋಲ್ಸ್ ರಾಯ್ಸ್ ಕಂಪನಿಗೆ ಇವತ್ತು ಇಂಟರ್ವ್ಯೂಲ್ಲಿ ಕೂತ್ಕೊಂಡು ಈ ವಿವಿಧ ಹಂತದ ಇಂಟರ್ವ್ಯೂನ್ನು ಪಾಸಾಗಿ ಅತ್ಯಂತ ಯಶಸ್ವಿಯಾಗಿ ಬಹುಶಃ ಇವತ್ತು ಅತ್ಯಂತ ದೊಡ್ಡ ಮಟ್ಟದ ಕಂಪನಿ ತನ್ನ ಕೆಲಸವನ್ನು ಇವತ್ತು ಗಳಿಸಿಕೊಂಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ, ಅವರ ಕುಟುಂಬಸ್ಥರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯವನ್ನು ಇಡೀ ಕರ್ನಾಟಕ ಜನತೆ ಪರವಾಗಿ, ವಿದ್ಯಾರ್ಥಿ ಮತ್ತು ಯುವಕರ ಪರವಾಗಿ ನಾನಿವತ್ತು ಸಲ್ಲಿಸ್ತೇನೆ. ಅದೇ ರೀತಿ ಆವತ್ತಿನ ಕಾಲದಲ್ಲಿ ಈ ಒಂದು ರೋಬೋಟಿಕ್ಸ್ ಸೈನ್ಸಿನ ಕೋರ್ಸನ್ನು ಪ್ರಾರಂಭ ಮಾಡಿ ಮತ್ತು ರಿತುಪರ್ಣವರಿಗೆ ಅಲ್ಲಿ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಹ್ಯಾದ್ರಿ ಕಾಲೇಜಿನ ಸ್ಥಾಪಕ ಅಧ್ಯಕ್ಷರಿಗೂ ಮತ್ತು ಅಲ್ಲಿ ಶಿಕ್ಷಕ ವರ್ಗದವರಿಗೂ ಹಾಗೂ ಮಂಜುನಾಥ್ ಭಂಡಾರಿಯವರು ಕೂಡ ನನ್ನ ಕೃತಜ್ಞತೆ ಸಲ್ಲಿಸುವಂಥದ್ದು. ಯಾಕೆ ಅವತ್ತಿನ ಕಾಲದಲ್ಲಿ ಭವಿಷ್ಯದ ಆಲೋಚನೆ ಮಾಡಿಕೊಂಡು ಪ್ರಾರಂಭ ಮಾಡಿದ ಕಾರಣ ನಮ್ಮ ಇಂಥ ಸಹೋದರ ಸಹೋದರಿಯಲ್ಲಿ ಕಲಿಯುವಂಥ ಅವಕಾಶ ಆಗ್ತದೆ. ಅದರಲ್ಲಿ ಇವತ್ತು ತಂದೆ ತಾಯಂದಿರ ಆಶೀರ್ವಾದ ಮುಖಾಂತರ ಯಶಸ್ವಿಯಾಗಿದ್ದಾರೆ. ಇದನ್ನು ಯಾಕೆಂತ ಹೇಳಿದರೆ, ರಿತುಪರ್ಣರವರ ಒಂದು ಯಶಸ್ವಿ ಅದು ಇಡೀ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಒಂದು ಪ್ರೋತ್ಸಾಹ ಮತ್ತು ಇನ್ಸ್ಪಿರೇಷನ್ನ ಒಂದು ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ನಾನು ಇವತ್ತು ಅವರನ್ನು ಅಭಿನಂದಿಸಲಿಕ್ಕೆ ಬಂದಿದ್ದೇನೆ. ಕಠಿಣ ಪರಿಶ್ರಮ, ಬದ್ಧತೆ, ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ತನ್ನ ವಿದ್ಯಾಭ್ಯಾಸದಲ್ಲಿ ಮತ್ತು ಆ ಒಂದು ಕೊಟ್ಟಂಥ ಜವಾಬ್ದಾರಿಯನ್ನು ನಿಭಾಯಿಸಿದಲ್ಲಿ ಎಂಥವರಿಗೂ ಕೂಡ ಅವಕಾಶ ಇದೆ ಅಂಥೇಳಿ ಇವತ್ತು ರಿತುಪರ್ಣರವರು ಇಡೀ ರಾಜ್ಯ ಮತ್ತು ದೇಶದ ಜನಕ್ಕೆ ತನ್ನ ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಕಲಿಯುತ್ತಿದ್ದಾಗಲೇ ಆ ಅವಕಾಶ ಸಿಕ್ಕಿದಾಗ ಪ್ರತಿಯೊ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಅವರ ಆ ಒಂದು ಸಿಲೆಬಸ್ ಏನಿದೆ ಅದಕ್ಕೆ ಅನುಗುಣವಾಗಿ ರೊಬೋಟಿಕ್ ಕಾರ್ ಮಾಡುವಂಥದ್ದಿರಲಿ, ಇಪ್ಪ ಕೃಷಿಕರಿಗೆ ಬೇಕಾಗುವಂಥ ಒಂದು ರೊಬೋಟಿಕ್ ವ್ಯವಸ್ಥೆ ಮಾಡೋದಿರಲಿ, ಅದೇ ರೀತಿ ಪ್ರಮುಖವಾದ ವಿಷಯ ಘನತ್ಯಾಜ್ಯಕ್ಕೆ ಸಂಬಂಧಪಟ್ಟಂಥ ಆ್ಯಪ್ ನಿರ್ಮಾಣ ಮಾಡಿಕೊಂಡು ಜಿಲ್ಲಾಧಿಕಾರಿ ಚರ್ಚೆ ಮಾಡಿಕೊಂಡು ಈ ಒಂದು ವಿದ್ಯಾರ್ಥಿ ವಯಸ್ಸಿನಲ್ಲೇ ಆ ಒಂದು ಆಲೋಚನೆ, ಆ ಒಂದು ವ್ಯಕ್ತಿತ್ವ ಮತ್ತು ಅವರ ಒಂದು ಕಠಿಣ ಶ್ರಮ ಇದೆಲ್ಲ ಕೂಡ ಇವತ್ತು ಇವರು ಯಶಸ್ವಿ ಆಗಲಿಕ್ಕೆ ಆಗಿದೆ. ಅದಕ್ಕಾಗಿ ಇವರ ಆ ಒಂದು ಕಠಿಣ ಆ ಒಂದು ಶ್ರಮವೇ ಮತ್ತು ಬದ್ಧತೆವೇ ಮತ್ತು ಪ್ರಾಮಾಣಿಕವೇ ವೃತ್ತವೇ ಇವತ್ತು ಇಷ್ಟು ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗಿದೆ. ಅದು ಇವತ್ತು ನಮ್ಮಲ್ಲಿ ಯುವ ಜನಾಂಗಕ್ಕೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈ ಕರ್ನಾಟಕದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ವಯಸ್ಸಿನಲ್ಲಿ ರೋಲ್ಸ್ ರಾಯ್ಸ್ನಲ್ಲಿ ಜಾಬ್ ಸಿಕ್ಕಿರುವಂಥದ್ದು, ಈ ಬಗ್ಗೆ.
ನೋಡಿ, ರೋಲ್ಸ್ ರಾಯ್ಸ್ ಅಂತ ಇಲ್ಲಿ ನಮಗೆ ಸಂತು ಅತ್ಯಂತ ದೊಡ್ಡ ಕಂಪನಿ ರೋಲ್ಸ್ ರಾಯ್ಸಲ್ಲಿ ಸಿಕ್ಕಿದ್ದು ಒಂದು ಉತ್ತಮವಾದ ಸ್ಯಾಲರಿ ಕೊಡೋದು, ಅದು ಎರಡನೇದು. ಯಾವ ಕಂಪೆನಿ ಮತ್ತು ಯಾವ ವೇತನ that is secondary. ನಮಗೆ ಬಹುಶಃ ವಿದ್ಯಾರ್ಥಿ ಇರುವಾಗಲೇ ಈ ವಯಸ್ಸಿನಲ್ಲಿ ಎಲ್ಲ ಸಹಕಾರ ಪಡೆದುಕೊಂಡು ಎಲ್ಲ ರೀತಿಯ ಹಂತದ ಆ ಒಂದು ಇಂಟರ್ವ್ಯೂ ಅಟೆಂಡ್ ಆಗಿ ಅದು ಯಾವುದೇ ಕಂ ದೊಡ್ಡ ಕಂಪೆನಿ ಇರಲಿ ಅಲ್ಲಿ ಯಶಸ್ವಿಯಾಗಿರುವುದೇ ಅದು ನಮ್ಮ ದೊಡ್ಡ ಮಟ್ಟದ ವಿಚಾರ. ಅದರಲ್ಲಿ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿರುವಂತಹ ರೋಲ್ಸ್ ರಾಯ್ಸ್ ಕಂಪನಿ ಸಿಕ್ಕಿದ್ದು ಇನ್ನಷ್ಟು ಎಲ್ಲರಿಗೂ ಕೂಡ ಗೌರವ. ಅಲ್ಟಿಮೇಟ್ಲಿ ಕಂಪನಿ ಸೆಕೆಂಡ್ರಿ, ಅವರ ಕಠಿಣವಾದ ಪರಿಶ್ರಮ ಮತ್ತು ಅವರ ಒಂದು ಬದ್ಧತೆ ಮತ್ತು ಅವರ ಕರ್ತವ್ಯ ಏನಿದೆ ಅದನ್ನು ಪ್ರಾಮಾಣಿಕ ಮಾಡಿದ್ದೇ ಎಲ್ಲರಿಗೂ ದೊಡ್ಡ ಮಟ್ಟದ ಒಂದು ಇನ್ಸ್ಪಿರೇಷನ್ ಮತ್ತು ಪ್ರೋತ್ಸಾಹ. ಅದಕ್ಕಾಗಿ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯ ಮತ್ತು ಎಲ್ಲ ಕುಟುಂಬ ಕೂಡ ವಿದ್ಯಾರ್ಥಿಗೆ ಮತ್ತು ಯುವಕರಿಗೆ ಪ್ರೀತಿ, ಸೋದರತೆ, ಸಮಾನತೆ ಮತ್ತು ಕಠಿಣ ದುಡಿಮೆ, ಬದ್ಧತೆ ಈ ರೀತಿ ಮಾಡಿದರೆ ವಿದ್ಯಾರ್ಥಿಗಳು ಮತ್ತು ಯುವಕರು ಇಂಥ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿ ಮುಟ್ತಾರೆ. ವಿದ್ಯಾರ್ಥಿಗಳಿಗೆ ದ್ವೇಷ, ಅಸೂಯೆ, ಸಣ್ಣ ಸಣ್ಣ ವಿಚಾರದಲ್ಲಿ ಸಂಕುಚಿತ ಮನೋಭಾವದ ವ್ಯಕ್ತಿತ್ವ ಬಂದರೆ ಅವರು ಬೆಳ್ಳಿ ಹುಳ್ಳಿಗೆ ಹೋಗಿ ಮುಟ್ತಾರೆ. ಅದಕ್ಕೆ ಎಲ್ಲ ಹಂತದಲ್ಲಿ ಕೂಡ ರಿತುಪರ್ಣವರ ಆ ವ್ಯಕ್ತಿತ್ವ ಎಲ್ಲರಿಗೂ ಕೂಡ ಮಾದರಿಯಾಗಿ ಒಂದು ಇನ್ಸ್ಪಿರೇಷನ್ ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಅವರ ತಂದೆ ತಾಯಂದಿರಿಗೂ, ಅವರ ಕುಟುಂಬಸ್ಥರಿಗೂ ಮತ್ತು ಅವರಿಗೆ ಕಲಿಸುವಂಥ ಶಿಕ್ಷಕ ವರ್ಗದವರಿಗೂ, ಮ್ಯಾನೇಜ್ಮೆಂಟಿಗೂ ನಾನು ನನ್ನ ಶುಭಾಶಯ ಸಲ್ಲಿಸ್ತೇನೆ.
Thank you.